ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಆಲ್ಟೋ ಕಾರು ಸೇಲಿಗೆ ಬಂದಿದೆ. ಎರಡು ಸಾವಿರದ ಹದಿಮೂರು ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನೀವು ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಮಾತ್ರ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ ವೀಕ್ಷಕರೇ. ನೀವೇನು ಮಾಡ್ಬೇಕಂದ್ರೆ ಯೂಟ್ಯೂಬಿಗೆ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ ವೀಕ್ಷಕರೇ, ಎಫ್ ಆರ್ ಟಿ ಫೋರ್ಟ್ ಅಂತ. ನೀವು ಅದೇ ಥರ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ. ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ.
ಹೇಳಿ ಸರ್, ಯಾವ್ದು ಗಾಡಿ?
Sir, Maruti Suzuki Alto.
Okay.
ಎರಡು ಸಾವಿರದ ಹದಿಮೂರು ಮಾಡಲ್ಲು.
ಹ್ಞೂ.
ಗಾಡಿ ಬಂದು third owner sir.
Okay.
F C ಬಂದು ಎರಡು ಸಾವಿರದ ಇಪ್ಪತ್ತೆಂಟುವರೆಗೂ ಇದೆ, ಇಪ್ಪತ್ತೆಂಟು ನವಂಬರ್ವರೆಗೂ.
ಹ್ಞೂ ಹ್ಞೂ ಹ್ಞೂ
ಇನ್ಶೂರೆನ್ಸ್ ಇನ್ನು ಎರಡು ಸಾವಿರದ ಇಪ್ಪತ್ತೈದು ನವಂಬರ್ವರೆಗೂ ಇನ್ಶೂರೆನ್ಸ್ ಇದೆ. ಇನ್ನು ಈ ಈ ವರ್ಷ ಫುಲ್ ಇದೆ ಇನ್ಶೂರೆನ್ಸ್.
ಓಕೆ.
ಹ್ಞೂ.
ಟೈರು?
ಸರ್, ಟೈರ್ಸು ಒಂದು ಏಯ್ಟಿ ಪರ್ಸೆಂಟ್ ಟೈರ್ಸ್ ಇದೆ ಸರ್.
ಓಕೆ, ಹದಿಮೂರು ಮಾಡಲು, ಓನರ್ ಎಷ್ಟಾಗಿದ್ರು?
ಹ್ಞೂ, ಮೂರನೇ ಓನರು ಗಾಡಿ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ ಅದು?
ಸರ್, ಗಾಡಿ ಒಂದು seventy five eighty thou eighty thousand ಗಾಡಿ ಓಡಿದೆ ಸರ್, ಎಂಬತ್ತು ಸಾವಿರ ಚಿಲ್ಲರೆ.
ಓಕೆ, ಪ್ಯೂರ್ ಪೆಟ್ರೋಲಾ?
ಹ್ಞೂ, Pure petrol sir.
Okay, interiors?
Sir, interior A C power steering ಬರುತ್ತೆ.
ಹ್ಞೂ ಹ್ಞೂ
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ.
ಓಕೆ.
ಹಾಂ, ಗಾಡಿ ಗುಡ್ ಕಂಡೀಷನ್ ಇದೆ ಸರ್.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಏನೋ ಟಿಂಕರಿಂಗ್ ಕೆಲಸ ಇದೆಯಾ?
ಸರ್, ಟಚಪ್ ಏನಾಗಿಲ್ಲ, ರಬ್ಬಿಂಗ್ ಪಾಲಿಶ್ ಕೆಲಸ ಆಗಿ ನಿಲ್ ನಿಂತ್ಕೊಂಡಿರೋದು ಗಾಡಿ.
ಹ್ಞೂ. ಅಂದರೆ ಈಗ ಯಾವ್ದು ಕೆಲಸ ಇಲ್ಲ?
ಈಗ ಪ್ರೆಸೆಂಟ್ ಯಾವುದು ಕೆಲಸ ಇಲ್ಲ ಸರ್.
ಏನಾದರೂ extra fittings?
Extra fittings music system ಇದೆ, ಬ್ಲೂಟೂತು, ಸ್ಪೀಕರ್ಸ್ ಎಲ್ಲ ಹೊಸದಿದೆ.
ಹ್ಞೂ. ಓಕೆ.
ಹ್ಞೂ.
ಓಕೆ, ಅಷ್ಟೇ, ಇನ್ನೇನಿಲ್ಲ?
ಹ್ಞೂ, ಹೌದು ಸರ್, ಅಷ್ಟೇ.
ಓಕೆ, ಗಾಡಿ ಇರೋದು ಲೊಕೇಶನಲ್ಲಿ?
ಸೆಂಟ್ರಲ್ ಲಾಕು ಸೆಂಟ್ರಲ್ ಲಾಕ್ ಎಲ್ಲ ವರ್ಕಿಂಗ್ ಇದೆ.
ಹ್ಞೂ.
ಹ್ಞೂ, ಹೇಳಿ ಸರ್.
ಗಾಡಿ ಇರೋ ಲೊಕೇಶನು?
ಗಾಡಿ ಲೊಕೇಶನ್ ಬಂದು Tumakuru ಸಿಟಿ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹ್ಞೂ ಸರ್, ಗಾಡಿ ರೇಟು ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಹ್ಞೂ.
ಮುಂದೆಗಡೆ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಓಕೆ, ಈಗ ಹೇಳ್ತಿರೋದು ಎರಡು ಲಕ್ಷ ಇಪ್ಪತ್ತು ಸಾವಿರ.
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
With C C condition?
With C C condition.
Okay, ಬಂದಾಗ ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ.
ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹೌದು ಸರ್, ಇದೇ ಇದೇ ನಂಬರ್ ಹಾಕಿರಿ, ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಸುಮ್ಮ ಸುಮ್ಮನೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಡೀಟೇಲ್ಸ್ ಎಲ್ಲ ಆಲ್ಮೋಸ್ಟು ಸಿಕ್ಕಿದೆ ವಿಡಿಯೋದಲ್ಲಿ ಅಂದ್ಕೊಂಡಿದ್ದೇನೆ. ನಿಮ್ಗೆ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಮತ್ತು ಗಾಡಿ ಬೇಕೇ ಬೇಕನ್ಸಿದ್ರೆ ಮಾತ್ರ ವಿಡಿಯೋ ಕೆಳಗಡೆ ಟೈಟಲ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಗಾಡಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಈ ನಂಬರ್ಗೆ ಫೋಟೋ ಕಳಿಸಿ ಸಾಕು.